ಏ ಬಿದೋಯ್ತ್ಲೇ, ಮಾನಿಟರ್ ಮೇಲೆ ಬೀಳುತ್ತಿದ. ಕೆಲಸ ಮಾಡಿದ್ರು ಬಿಡಿ.
ನೋಡಿ.
ಹಾ, ಹೋಗಿ. ಅಯ್ಯೋ ಅಯ್ಯೋ.
ಕೊಟ್ಟರು ಬಟ್ಟೆ.
ಏ ಮೇಡಮ್, ಒಂದು ಬೈಟ್ಸ್ ಕೊಡಿ ಮೇಡಮ್ ಒಂದು. ಇಷ್ಟೊಂದು ಮಳೆ ಬರ್ತಿದೆ, ಏನ್ ಅನಿಸ್ತಲ್ಲ ನಿಮ್ಗೆ?
ಚಳಿ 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 ಆಗ್ತಿದೆ.
ಯಾವ್ದು ಆರ್ಟಿಸ್ಟ್ ಅಲ್ಲ.
ಹಲೋ ಹಲೋ, ಅಯ್ಯೋ, ಕಟ್ ಮಾಡ್ಬಿಟ್ರಲ್ಲಪ್ಪ. ಸರಿ.
ನಾನು ತಗೊಂಬರ್ತೀನಿ ನಡಿ, ನಾನು ತಗೊಂಬರ್ತೀನಿ ನಡಿ.
ಸರಿ.
ಕಳಿಸ್ತೇನೆ ರೀ. ಹಾ, ಫುಲ್ ಮಳೆ ಬರ್ತಿದೆ, ಹೆಂಗ ಅನ್ಸಿದೆ ಶೂಟಿಂಗ್?
ಓ, ಸಕ್ಕತ್ತಾಗಿ ಮಳೆ ಬರ್ತಿದೆ, ಫುಲ್ ಖುಷಿ ಆಗ್ತಿದೆ. ಅಪ್ಪಿ ತಪ್ಪಿ ಏನಾದ್ರೂ ಪ್ಯಾಕಪ್ ಅಂತ ಹೇಳ್ಬಿಟ್ರೆ ನಾವು ಹೋಗಿ ನೆಂದು ಬಿಡೋಣ ಅನ್ನೋಷ್ಟು ಖುಷಿ ಆಗ್ತಿದೆ.
ಮೇಡಮ್, ನೆಕ್ಸ್ಟ್ ಏನು?
ನಮ್ಮ ಏನು?
ಏನ್ ಸೀನ್ ಅಂದಿದ್ದು ನೀವು?
ಏನೋ ಅಂದ, ಏನೋ ಸೀನ್ ಅಂತ. ಅದು ಆಕ್ಚುಲಿ ಆಗೋಗಿರೋ ಸೀನು.
ನೆಕ್ಸ್ಟ್ ಸೀನ್ ಅಂತ.
ನೆಕ್ಸ್ಟ್ ಸೀನ್ ಅಂದಿದ್ದು.
ಇಲ್ಲಿ ನೋಡಿ, ನಮ್ಮ ಮೇಕಪ್ ಮ್ಯಾನ್ ನೋಡಿ.
ಚಾಲೆ ಚಾಲೆ ಮಮ್ಮಿ.
ಜಾಲಿ ಜಾಲಿ ಅಂತ. ಅವ್ನು ಈ ತರ ಕುಣ್ದಿ ಕುಣ್ದಿ ನಮಗ್ ಹೊಟ್ಟೆ ಉರಿಸ್ತಾ ಇದ್ದಾನೆ, ನಾವು ಕುಣಿಬೇಕಂತ ಅನ್ಸುತ್ತೆ.
ಅಯ್ಯೋ, ಏನ್ ನಡೀತಿದೆ ಈ ನಗರದಲ್ಲಿ?
ಬಟ್
ಈ ನಗರದಲ್ಲಿ ಏನ್ ನಡೀತಿದೆ? ಒಬ್ಬೊಬ್ರು ಒಂದೊಂಥರ ಆಡ್ಕೊಂಡು ಹೋಗ್ತಾರೆ.
ಶೂಟಿಂಗ್ ತರ ಇಲ್ಲ, ಹುಚ್ಚಿನ ಸಂತೆ ತರ ಇದೆ.
ಅಲ್ಲಿ ನೋಡು, ಅಲ್ಲಿ ವಿಡಿಯೋ ಅಲ್ಲಿ ನೋಡು, ಹಂಗೆ ಪ್ಯಾನ್ ಮಾಡು, ಅಲ್ಲಿ ನೋಡಲ್ಲಿ. ನಾಗಣ್ಣ ನೋಡಿ, ಹೆಂಗ್ ಗೊತ್ತಾ ಸೌಂಡು?
ಎಲ್ಲೇ?
ಅಲ್ಲಿ ನೋಡಲ್ಲಿ, ಪಾಪ ಅಣ್ಣ ಟಾರ್ಪಲ್ನೇ ಇಸ್ಕೊಂಡು ಹೋಗ್ತಾರೆ.
ಅಯ್ಯೋ, ಚೆನ್ನಾಗೈತೆ.
ಓ ಕೃಷ್ಣ, ಇದಕ್ಕಂಬರ ಕೊಡ. ಲೋ, ಎತ್ತಂಬರ ಸೀನ್ ಪೇಪರ್ ಬರಲೇ.
ಏನ್ ಕತೆ ಮೇಡಮ್, ಹಿಂಗಾಗ್ಬಿಟ್ಟಿದೆ.
ಕುಡ್ಗಿರ್ಬಿಟ್ಟಾರ ಏನ್ ಕತೆ?
ಯಾರು?
ನಮ್ ಶೈಲು.
ಇಲ್ಲ.
ಅವ್ನಿಗೆ ಖುಷಿ ತಡ್ಕೊಳಕ್ಕಾಗದೆ ಹಿಂಗೆ ಆಡ್ತಾ ಇದ್ದಾನೆ. But end of the day ನನಗೂ ಸಖತ್ ಇಷ್ಟ ಮಳೆ ಅಂದ್ರೆ. ನನ್ಗೆ ಹೆಂಗ್ ಒಂದ್ಸತಿ ನನ್ನ ಲೈಫಲ್ಲಿ ಒಂದ್ಸತಿನೋ ಎರಡು ಸತಿನೋ ನೆಂದಿರ್ಬೋದು. ಅವಾಗ ನಮ್ಮ ಅಮ್ಮನ ಕೈಲಿ ಚೆನ್ನಾಗಿ ಬೈಸ್ಕೊಂಡಿದ್ದೀನಿ. ಈಗ ನಾನು ಅದೇ ಕೇಳ್ಕೊತಾ ಇದ್ದೀನಿ, ಮಳೆ ನಿಲ್ಲೋಷ್ಟು ನಮ್ಮ ಡೈರೆಕ್ಟ್ರಿಗೆ ಏನಾದರೂ ಸ್ವಲ್ಪ ಕರುಣೆ ಗಿರಣೆ ಬಂದು ಪ್ಯಾಕಪ್ ಅಂತ ಅಂದ್ಬಿಟ್ರೆ ಹಿಂಗೆ ಹೋಗಿ ನಿಂತ್ಬಿಡ್ಬೋದು.
ಎಲ್ಲ ವೇಟ್ ಮಾಡ್ತಿರ್ತಾರೆ ಈಗ. ಅಯ್ಯೋ. ಓಹೋ.
ಅಲ್ಲಿ ಬಾ, ಲೈನ್ ಲೈನ್ ರೆಡಿ ಮಾಡ್ತಾರೆ, ಬಾ ಇಲ್ಲಿ.
ಎಲ್ಲಿ?
ಅಲ್ಲಿ ಬಾ.
ನೋಡಿ.
ಇರೋ, ಕೆಳಕಿಳಿ.
ಎಲ್ಲೋ?
ನೀನು ತೋರು ಮಾರೆ, ಅಲ್ಲಿ ತೋರ್ತಿಲ್ಲ ಮರೆ, ನೀನು ತೋರ ಅಂದ್ರೆ.
ನಿನ್ನ ತೋರಿಸ್ತೇನೆ ಇರು.
ಹ್ಞೂ, ತೋರು.
ಹ್ಞೂ.
ಮಳೆ ಮಳೆ ಮಳೆ.
ನಾ ಬರಲ್ಲ. ಅಲ್ಲ, ಏನ್ ರೆಡಿ ಮಾಡ್ತಾವ್ರ ಸಿಂಹಣ್ಣ.
ನೋಡಿ, ಮಳೆ ಬರ್ತಾ ಇದ್ರು.
ಹ್ಞೂ. ಮೇಡಮ್, ಇಷ್ಟೊಂದು ಮಳೆ ಬರ್ತಿದೆ, ಏನ್ ಅನ್ಸ್ತಿದೆ ಇಬ್ಬರಿಗೂ ಮೇಡಮ್?
ಮಳೆ ಬರ್ತಿದೆ, ಏನ್ ಅನ್ಸುತ್ತೆ? ಬಿಸಿ ಬಿಸಿ ಬಜ್ಜಿ ಬೋಂಡ ತಿನ್ಬೇಕು ಅನಿಸ್ತಾ ಇದೆ. ಸದ್ಯಕ್ಕೆ ತಿನ್ನಲ್ಲ.
ಅಷ್ಟೇನಾ?
ಇನ್ನೇನ್ ಮಾಡ್ಬೇಕು ಅನ್ಸುತ್ತೆ?
ನೆನಿಬೇಕು ಗಿನಿಬೇಕು ಅನ್ಸಲ್ಲ ನಿಮ್ಗೆ?
ನೆನೆದ್ರೆ ನಮ್ ಡೈರೆಕ್ಟರ್ ಹೊಡಿತಾರೆ. ನಿದ್ದೆ ಮಾಡ್ದಂಗೆ
ಹೌದಾ?
ಏನು
ನಿಮ್ಮ ಕೊಡಿ, ನಿಮ್ಮನ್ನು ತೋರ್ಸದ?
ಏ, ನಮ್ಮನ್ ಬೇಡ.
ಅಲ್ಲ, ನಿಮ್ಮ ನೋಡಿದ್ರೆ ಜನ ಭಯ ಬಿದ್ದು ಬಿಡ್ತಾರೆ. ನೀವಿರೋ ಅವತಾರದಲ್ಲಿ ಪ್ಯಾಂಟ್ ಹಾಕಿದ್ರೆ ಇಲ್ವಾ ಅನ್ನೋ ತರ ಕಾಣಿಸ್ತಾ ಇದ್ದೀರಾ ನೀವು.
ಅಲ್ಲ.
ಅದಕ್ಕೆ ಕೇಳಿದೆ, ನಿಮ್ಮನ್ನ ಒಂದ್ ಸ್ವಲ್ಪ ತೋರಿಸ್ಬೋದಾ? ಕೊಡಿ.
ಆ?
ಸ್ವಲ್ಪ ನೋಡಿ.
ನಿಮ್ಮ ಮುಖನೂ ನೋಡ್ಲಿ, ನಮ್ ಸ್ಟಾರ್ ಮುಖನೂ ನೋಡ್ಲಿ ಎಲ್ರು. ನೋಡಿ, ಇವರೇ ನಮ್ ಸ್ಟಾರ್.
ಅಯ್ಯೋ, ಫುಲ್ಲು ಕತ್ಲೆ ಕತ್ಲೆ ಬ್ಲ್ಯಾಕ್.
ಸೆಲ್ಫಿ ವಿಡಿಯೋ ಏನ್ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ.